ಏಂಗಡಿ ಸೋಳೆ ಮಕ್ಕಳಿಗೆ ಓಕೆ ಎಸ್ ಸಾರ ಹಗಿರಿಲ್ಲೋ ಮಗನ ಹಗರಲಿಲ್ಲ ಸಾಡ ಬಳಿ ಬ್ಯಾಡ ತಮ್ಮ ಸಾಡಾ ಇನ್ನ ಎಷ್ಟ್ ದಿನ ಬಳಿತಲೆ ಸಾಡಾ ಸಾಡ ಬಳಿ ಬ್ಯಾಡ ತಮ್ಮ ಸಾಡಾ ಇನ್ನ ಎಷ್ಟ್ ದಿನ ತಲೆ ಸಾಡಾ ಏನ್ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ಅಂದಿ ಕುಂಡಿ ಹಟ್ಟ ಬಂದ ಹಾಡ ಮಾಡ್ತಾರ ಏನ್ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ಇಲ್ಲ ನಾಲೆಜ್ ಇಲ್ಲ ಇಲ್ಲಿ ಸುಮ್ಮನೆ ಆಡ ಅವಕಾತ್ ಬೇಕಲ್ಲೇ ಮಾತಾಡ್ಲಾಕ ಅವಕಾತ್ ಇರ್ಬೇಕು ಮಾತಾಡಲಾಕ ಇಲ್ಲಾಕ್ ಒಂದ್ ಶೀಲಾ ಜೋಳ ಮನೆಯಾಗಿಲ್ ಸುಳ ಮಕ್ಡ ಹಿನ್ನತನ ಸ್ವಂತ ಮನೆಗಿಲ್ ಇಲ್ಲಾಕ್ ಒಂದ್ ಜೋಳ ದೊಳ ಮನೆಯಾಗಿಲ್ ಸುಳೆ ಮಗನ ತನ್ನ ಸ್ವಂತ ಮನೆಗಿಲ್ ಫತ್ತರದ ಕರೆ ನನ್ ಸ್ವಂತದ ಮನಿ ದುಡ್ ನೋಡ್ ಬತ್ತದ ಏನಾದ ಫ್ಯಾಮಿಲಿ ನನ್ನ ಮ್ಯಾಗ್ ಫುಲ್ ಅದ ಪ್ರೌಡ್ ಏನ್ ತನ್ನ ಕೆತ್ತ ಚಪ್ಪರೀ ಹಾದ್ರ ಗುಟ್ಟಿ ಸುಳಿ ಮಗನ ದೂರ್ ಸರಿ ಹಾಡ ಹದಿ ಬೂರ್ ಸರಿ ಏ ಹದಿನಾರು ವಯಸ್ಸಿಗೆ ಮನಿ ಜವಾಬ್ದಾರಿ ಒಂದ್ ಸೈಡ್ ಅದ ಇಲ್ಲಿ ನಾನ್ ನಡೆದಾರಿ ದೊಡ್ಡ ದೊಡ್ಡೋರ ಬೇತಾರ ನಂಗ ಸಾರಿ ಅಂತಾರದಾಗಿ ನೀ ಬಾರಿ ಸು ಸುಳೆ ಮಕ್ಳ ಬೆನ್ ಹತ್ತರ ನಂಗ ಚೆನ್ನಿ ಆಗಿ ಇರ್ತೀನಿ ಸ್ವಾಭಿಮಾನಿಯಾಗಿ ಯಾರಿಗೆ ನಾ ನನ್ ತಕ್ಕ ಬಂದ್ರೆನಿ ನನ್ನ ಬಿಸ್ನೆಸ್ ಕೇಳಿದ್ರ ದಂಗಾಗಬೇಕು ಕುಂಚಾಕ್ದಾಗೆ ಕುಂಡಾಗ ನೇರ ಕೇಳದ್ರ ಬ್ಯಾಕ್ನೆ ಆಗಬೇಕು ಕುಂಚಾಗ್ದಾಗ ಕುಂಡಾಗ ನೇರ ಬೆಡ್ ಬ್ಯಾಕ್ ಒಂದಲ ಎರಡಲ ಹತ್ತವ ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ ಹೇ ಒಂದಲ ಎರಡಲ ಹತ್ತವ ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ ಹೇ ಏನ್ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ಬಂದಿ ಕುಂಡಿ ಹಟ್ಟು ಒಂದು ಹಾಡ ಮಾಡ್ತಾರ ಏನ್ ಮಾಡ್ತಾರ ತಮ್ಮ ಏನ್ ಮಾಡ್ತಾರೇಜ್ ಇಲ್ಲ ಇಲ್ಲಿ ಸುಮ್ನೆ ಹಾಡುತ್ತಾರ ಏನ್ ಗಳಿಸಿದ ಏನ್ ಗಳಿಸಿದಂತ ಸುಳ್ಯಾ ಮಗನೆ ಏನ್ ಗಳಿಸಿದಲಾ ಒಟ್ಟು ಖರೀದಿ ಮಾಡ್ತೆ ತಮ್ಮ ಏನು ತಿಳ್ಕೊಂಡಿದ ಸಣ್ಣ ವಯಸ್ಸಿನಾಗೆ ಸ್ವಂತ ಇಪ್ಪತ್ ಲಾಕ್ ಗಳಿಸಿನಿ ಯಾರ್ ಕರ್ರಿ ಯಾರ ಸುಳ್ಳು ಎಲ್ಲ ತಿಳ್ಕೊಂಡಿನಿ ಒಂದಲ್ಲ ಎರಡಲ್ಲ ಹತ್ತವ ಎಲ್ಲಾ ಬಿಸ್ನೆಸ್ ನಂಗೆ ಒತ್ತವ ಏ ಹತ್ತ ಕೇಳ ನಂಗ್ ಒತ್ತು ಕೊಡ್ತೀನಿ ಸ್ವಾಭಿಮಾನ ಬಿಟ್ಟು ಎಲ್ಲಾ ಬಿಟ್ಟು ಕೊಡ್ತೀನಿ ರೊಕ್ಕ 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 ಎಷ್ಟು ಬೇಕಲ್ಲೇ ರೊಕ್ಕ ಏ ರೊಕ್ಕ ಏನೋ ನನ್ನ ತುಣಿ ಕಟ್ಟಿ ನಿನ್ ಅಂತವರಿಗೆಲ್ಲ ನಾ ಬಿಟ್ಟ ಬೆಳಿತೀನಿ ಹಿಂಗೆ ಬೆಳಿತೀನಿ ನಾ ನೀವು ತುಳ್ದಂಗ ಕೆಸರಿ ನ್ಯಾಗ ಕಮಲ ದೂವ ಬೆಳ್ದಂಗ್ ಹಿಂಗೆ ಬೆಳಿತೀನಿ ನಾ ನೀವು ತುಳ್ದಂಗ್ ಕೆಸರಿ ನ್ಯಾಗ ಕಮಲ ದೂವ ಬೆಳ್ದಂಗ್ ತಮ್ ತಮ್ಗೆ ಗೊತ್ತಿಲ್ಲ ಏನ್ ಬೆಳಿತಾರ ಇಲ್ಲಿ ಸೂಳೆ ಮಕ್ಕಳ ಸಾಯ್ತನ ಸಾಡ ಬೆಳಿತಾರ ಸಾಕಿ ಶಂಟಾ ಹರ್ಕೋ ನಿಂತ ಬಾಗಲ ದಾಗ ನಾ ಬೇಡಿದ ಲೇ ಚೋದು ಕುಂತ ಜಾಗದಾಗ ಒಂದ್ ಮಿಲಿಯನ್ ವ್ಯೂಸ್ ಅಂತ ಒಂದೇ ತಿಂಗಳದಾಗ ದಾಗ ಹೋಗ್ಯಾರ ಸೂಳ್ಯ ಮಕ್ಕಳ ತಿಂದ ಗಂಗಳದಾಗ